Suvarnavathi ಜಲಾಶಯಕ್ಕೆ ಶಾಸಕ ಪುಟ್ಟರಂಗಶೆಟ್ಟಿ ಬಾಗಿನ ಅರ್ಪಣೆ. ಗಡಿನಾಡು chamarajanagaraಸುವರ್ಣಾವತಿ ಜಲಾಶಯ ತುಂಬಿರುವ ಹಿನ್ನೆಲೆ ಇಂದು ಶಾಸಕ ಶ್ರೀ ಪುಟ್ಟರಂಗಶೆಟ್ಟಿ ಅವರು ಬಾಗಿನ ಅರ್ಪಣೆ ನೆರವೇರಿಸಿದರು. ಬಾಗಿನ ಅರ್ಪಣೆ ಬಳಿಕ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಸುವರ್ಣಾವತಿ ಜಲಾಶಯ ಸಂಪೂರ್ಣವಾಗಿ ತುಂಬಿರುವ ಹಿನ್ನೆಲೆಯಲ್ಲಿ ಇಂದು ಬಾಗಿನ ಅರ್ಪಣೆಯನ್ನು ಮಾಡಿದ್ದೇವೆ. ಸುವರ್ಣಾವತಿ ಜಲಾಶಯವು ತುಂಬಿರುವುದರಿಂದ ಈ ಭಾಗಕ್ಕೆ ಇನ್ನು ಮುಂದೆ ಯಾವುದೇ ನೀರಿನ ಸಮಸ್ಯೆ ಎದುರಾಗುವುದಿಲ್ಲ. ಈ ಭಾಗದಲ್ಲಿ ಇಪ್ಪತ್ತು ಕೆರೆಗಳಿದ್ದು ಎಲ್ಲ ಕೆರೆಗಳು ತುಂಬಿದೆ. ಮೊದಲಿನ ಹಾಗೆ ಅರೆ ನೀರಾವರಿ ವ್ಯವಸ್ಥೆ ಈಗ ಇಲ್ಲ. ಸುವರ್ಣಾವತಿ ಜಲಾಶಯ ತುಂಬಿರುವುದರಿಂದ ಬಹಳ ಅನುಕೂಲವಾಗಿದೆ. ಈ ಸಂದರ್ಭದಲ್ಲಿ ಕಾಡಾ ಅಧ್ಯಕ್ಷ ಪಿ ಮರಿಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.
ಪರಿಮಳ ಪತ್ರೂಪ್ಯಾಮಿ ಸಕಲಾಭರಣಾಸರ್ಪಯಾಮಿ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾದಿವೇವ ಸ್ವಮಾನ್ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ. ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಗಾಯ ನಮಃ ಸರ್ವಭೂತಮನಾಯ ನಮೋ ಮನೋನ್ಮನಾಯ ನಮಃ. ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯಃ ಸರ್ವೇಭ್ಯೋ ನಮಸ್ತೆ ರುದ್ರರೂಪೇಭ್ಯಃ. ತತ್ಪುರುಷ ವಿದ್ಮಹೇ ಮಹಾದೇವಾ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಶ್ರೀ ಮಹಾಗಣಪತಿ ದೇವತಾ ರಕ್ಷಾಂಧಾರಯಾಮಿ. ಓಂ ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮಃ ರಕ್ಷಾಂಧಾರಯಾಮಿ. ಶ್ರೀ ಮಹಾಗಣಪತಿ ದೇವತಾ ರಕ್ಷಾಂಧಾರಯಾಮಿ. ಆಯ್ತಾ? ಮಂಗಟ್ಟೆ ಬನ್ನಿ ಬನ್ನಿ ಬನ್ನಿ
ಬನ್ನಿ ಬನ್ನಿ ಅಂತ ಅಲ್ಲಿಗೆ ಕಡಿಮೆ ಇದೆ ಬರ್ತಾನ, ನಮಾಜ್ ಮಾಡಕ್ ಬರ್ತಾನ.
ಮುಂದೆ ಬನ್ನಿ ಮುಂದೆ ಬನ್ನಿ. ಶ್ರೀ ಮಹಾಗಣಪತಿ ದೇವತಾ ರಕ್ಷಾಂಧಾರಯಾಮಿ. ನಮಸ್ತೆ ಲಂಬೋದರ ಏಕದಂತ ವಿಘ್ನ ವಿನಾಶಾಮಿ ಕಾಂಟೇಶ್ವರ ಶ್ರೀ ಮಹಾತಾಯಿ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಕಾಂಟೇಶ್ವರ ಸೂರ್ಯ ಮುಖಂಡ. ಓಂ ಮಹಾತಾಯಿ ಮಹಾದೇವತಾಭ್ಯೋ ನಮಃ. ಓಂ ಚಪ್ಪಳ ಮಹಾರಕ್ಷಾಂಧಾರಯಾಮಿ. ನಮಸ್ತೆ ಲಂಬೋದರ ಏಕದಂತ ವಿಘ್ನ ವಿನಾಶಿನಿ ಸುತಾಯ ಶ್ರೀ ಶ್ರೀ ಮಹಾ ಶ್ರೀ ಮಹಾರಕ್ಷಾಂಧಾರಯಾಮಿ.
ಇವತ್ತು ನಮ್ಮ ಸುವರ್ಣಾವತಿ ಪೂರ್ಣ ಪ್ರಮಾಣದಲ್ಲಿ ತುಂಬಿದ್ದು. ಇವತ್ತು ನಾನು ಮತ್ತು ನಮ್ಮ ಅಧ್ಯಕ್ಷರಾದ ಕಾಡಾಧ್ಯಕ್ಷರಾದ ಮರಿಸ್ವಾಮಿಯವರು, ಟಿ ಎನ್ ಗೋವಿಂದರಾಜ್ ಅವರು ಮತ್ತು ನಮ್ಮ ಸಿಬ್ಬಂದಿ ಅಂದರೆ ಪತ್ರಿಕಾ ವರ್ಗ ಎ ಇ ಜೆ ಇ ಎಲ್ಲರೂ ಸೇರಿ ಒಟ್ಟಾಗಿ ಮತ್ತು ಈ ಭಾಗದ ನೀರು ಬಳಕೆದಾರರ ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿ ಎಲ್ಲರೂ ಸೇರಿ ನಾವು ಇವತ್ತು ಬಾಗಿನವನ್ನು ಅರ್ಪಣೆ ಮಾಡಿದ್ದೀವಿ. ಈ ಬಾರಿ ಪೂರ್ಣ ಪ್ರಮಾಣದಲ್ಲಿ ಈ ಒಂದು dam ಜಲಾಶಯ ಸುಮಾರು ಎರಡು ಸಾವಿರದ ನಾನ್ನೂರ ಐವತ್ತೈದು ಅಡಿ ಇದರ ಒಂದು ಪೂರ್ಣ ಕೆಪಾಸಿಟಿ.
ಸಾಮರ್ಥ್ಯ.
ಈ ಹಿಂದಿನ ಮಟ್ಟ ಎರಡು ಸಾವಿರದ ನಾನ್ನೂರ ಐವತ್ನಾಲ್ಕು ಅಂದರೆ ಪೂರ್ಣ ಮಟ್ಟ ತುಂಬಿದೆ, ಕೆಳಗಡೆಗೂ ನೀರು ಬಿಟ್ಟಿದ್ದೀವಿ. ಹಾಗಾಗಿ ಇವತ್ತು ಇವು ಬಾಗಿನವನ್ನು ಅರ್ಪಣೆ ಮಾಡಿದ್ದೀವಿ. ವಿಶೇಷ ಅಂದರೆ ಇನ್ನು ಮುಂದೆ ಈ ಭಾಗದಲ್ಲಿ ಯಾವತ್ತೂ ನೀರಿಗೆ ಬರ ಆಗಲ್ಲ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಕೆರೆಗಳು ಸುಮಾರು ನಮಗೆ ಒಂದು ಇಪ್ಪತ್ತು ಕೆರೆ ಅಷ್ಟು ಬರ್ತವೆ ಇಲ್ಲಿ ಒಟ್ಟಾರೆ. ಮಲದೇವನಹಳ್ಳಿ ಕೆರೆ, ಪುಟ್ಟನಪುರ ಕೆರೆ, ಸರ್ಗೂರು ಮೂಳ ಕೆರೆ, ಕಾಗಲೋಡಿ ಕೆರೆ, ಹೀಗೆ ಬಂಡಿಗೆರೆ, ಮೂ ಇವೆಲ್ಲ ಊರ್ದ ಕೆರೆ ಅಂತ ಒಂದು ಬರ್ತದೆ, ಚಿಕ್ಕ ಮೊಳ ದೊಡ್ಡ ಮೊಳ ಇವೆಲ್ಲವ. ಈ ಕೆರೆಗಳಿಗೆಲ್ಲ ನಾವು ಕಬಿನಿ ಜಲಾಶಯದಿಂದ ಲಿಫ್ಟ್, ಸುತ್ತೂರಿಂದ ಲಿಫ್ಟ್ ಆಗಿರೋದೆ. ಈಗಾಗಲೇ ಇನ್ನೊಂದು ತಿಂಗಳಲ್ಲಿ ಎಲ್ಲ ಕೆರೆಗಳು ತುಂಬಿಸ್ತಕ್ಕಂಥ, ಈಗಾಗಲೇ ಎಲ್ಲ ಕೆರೆಗಳು ತುಂಬಿಟ್ಟಿದ್ದಾವೆ. ಹಾಗಾಗಿ ಮೊದಲೆಲ್ಲ ನಾವು ಅರೆ ನೀರಾವರಿ ಈ ಥರ ಇತ್ತಲ್ಲ, ಆ ಪರಿಸ್ಥಿತಿ ಬರಲ್ಲ. ಈ ಸುವರ್ಣಾವತಿ ತುಂಬಿದ್ರೆ ಬಹಳ ಮುಖ್ಯವಾಗಿ ಸಿದ್ದೇನಪುರ, ಮಂಗಲವಾಡಿ ಈ ಭಾಗಗಳಿಗೆ ಹೆಚ್ಚು, ಉಳಿದಕ್ಕೆಲ್ಲ ಕೆರೆಗಳೇ ತುಂಬೋದ್ರಿಂದ ತೊಂದರೆ ಆಗಲ್ಲ. ಹಾಗಾಗಿ ಇವತ್ತು ಅಲ್ಲ ಅಲ್ಲ ಹಾಗಾಗಿ ಇವತ್ತು ಈ ಒಂದು ಮಾಡೋದ್ರ ಜೊತೆಗೆ ನಮ್ಮಲ್ಲಿ ಏನಾಗಿದೆ ಪರಿಸ್ಥಿತಿ ಅಂದರೆ ಸುಮಾರು ವರ್ಷಗಳಿಂದ ಈ ಚಾನಲ್ಗಳ ದುರಸ್ತಿಗಳಾಗಿಲ್ಲ.
ಇರಲಿ ಇರಲಿ.
ನಾನು ಅದಕ್ಕೆ ಒಂದು ಮನವಿಯನ್ನು ಕೊಟ್ಟಿದ್ದೀನಿ. ಮತ್ತು ನಮ್ಮವರೇ ಈ ಭಾಗದ ಅಂದರೆ ನಮ್ಮ ಮರುಸ್ವಾಮಿಯವರೇ ಕಾಡಾಧ್ಯಕ್ಷರಾಗಿದ್ದರಿಂದ ಅವರು ನಾವಿಬ್ಬರು ಸೇರಿ ಹೆಚ್ಚು ಗ್ರ್ಯಾಂಟನ್ನು ತಂದು ಈ ಕಾಡಾಗಿ ಬರ್ತಕ್ಕಂಥ ರಸ್ತೆಗಳು, ಚಾನಲ್ ರಸ್ತೆಗಳಿದಾವಲ್ಲ ಅವು ಮತ್ತು ಹೂಳ ತೆಗಿತಕ್ಕಂಥ ಕೆಲಸಗಳನ್ನ ಮಾಡಬೇಕಾದ್ರೆ ಮಾಡ್ತೀವಿ. ಒಂದು ಸಂತೋಷ, ನಾನು ಮೊದಲೇ ಹೇಳಿದಾಗ ಈ ಸರಿ ಈ ಸರಿ ಒಂದು ವಿಶೇಷ ಅಂದರೆ ಒಂದನ್ನು ಮಾಡ್ತಾಯಿದ್ದೀವಿ. ಇದುವರೆಗೂ ನಾವು ನಾನು ಮಹಾದೇವ ಪ್ರಸಾದ್ ಅವರೆಲ್ಲ ಇದ್ದಂಥ ಕಾಲದಲ್ಲಿ ನಮ್ಮ ಲೋಕಸಭಾ ಸದಸ್ಯ ಧ್ರುವನಾರಾಯಣ ಇದ್ದಾಗ ಚಿಕ್ಕೋಳೆ ಮಾಡಿ ಬಂದು ಇಲ್ಲಿ ಮಾಡ್ತಿದ್ದು, ಚಿಕ್ಕೋಳೆ ಸರಿ ತುಂಬಿಲ್ಲ. ಹಾಗೆ ಇನ್ನು ಮುಂದೆ ಅದನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನಮ್ಮ ಬಂಡಿಗೆರೆಯಿಂದ ಲಿಫ್ಟ್ ಮಾಡಿ ಬ ಬಂದಿಗೌಡನಹಳ್ಳಿ, ಬಿಸಿಲುವಾಡಿ ಅಲ್ಲಿ ಕೆರೆಗೆ ಅಲ್ಲಿ ತುಂಬಿಸಿ ಅಲ್ಲೊಂದು ಏಳೆಂಟು ಸಣ್ಣ ಸಣ್ಣ ಅವೆಲ್ಲ ತುಂಬಿಸಿ ಅಲ್ಲಿಂದ ಡೈರೆಕ್ಟಾಗಿ ಚಿಕ್ಕೋಳೆ ಡ್ಯಾಮ್ ತಂದು ಚಿಕ್ಕೋಳೆಗೆ ತುಂಬಿಸ್ತಕ್ಕಂಥ ವ್ಯವಸ್ಥೆ ಆಗೋದ್ರಿಂದ ಇನ್ನು ಮುಂದೆ ಎಲ್ಲವೂ ಸಮರ್ಪಕವಾಗಿ ನೀರು ಸೌಲಭ್ಯ ಮಾಡ್ತೀವಿ.
ಸರ್, ಚಾನಲ್ ಮುಖಾಂತರ ಯಾವಾಗ ಬಿಡ್ತೀರಿ ನೀವು?